ಓಂ ನಮಃ ಶಿವಾಯ. ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರು ಹಣ ಹೆಚ್ಚೆಚ್ಚು ಗಳಿಸ್ಬೇಕು ಅಂತೇಳಿ ಪ್ರತಿಯೊಬ್ಬರ ಆಸೆ ಇರುತ್ತೆ. ಸಾಕಷ್ಟು ಜನಗಳ ಜನರ ಜೀವನದಲ್ಲಿ ಈ ಹಣಕಾಸಿನ ಕೊರತೆಯೂ ಸಹ ಇರುತ್ತೆ. ಈ ಎರಡೂ ಸಮಸ್ಯೆಗಳನ್ನು, ಅಂದರೆ ಹಣ ಹೆಚ್ಚೆಚ್ಚು ಗಳಿಸಬೇಕು, ಜೊತೆಯಲ್ಲಿ ಹಣಕಾಸಿನ ಕೊರತೆಯನ್ನು ಸಹ ನೀಗಿಸಬೇಕು, ಇಂಥ ಒಂದು ಸಮಸ್ಯೆಗಳಿಗೆ ಒಂದು ಸರಳವಾಗಿರ್ತಕ್ಕಂಥ ಒಂದು ತಂತ್ರಕ್ರಿಯೆ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ಈ ಕ್ರಿಯೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು ಒಂದು ಲೋಟ ಶುದ್ಧವಾಗಿರ್ತಕ್ಕಂಥ ಜಲ ಮತ್ತು ಒಂದು ಮಣ್ಣಿನ ಪಾತ್ರೆ ಅಥವಾ ಪ್ಲೇಟು, ಮಣ್ಣಿಂದ ಮಾಡಿರ್ತಕ್ಕಂಥದ್ದು, ಒಂದೆರಡು ಮೂರು ಕರ್ಪೂರ. ಇವು ಈ ಒಂದು ಕ್ರಿಯೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಈ ಕ್ರಿಯೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸೋಮವಾರ, ಅಂದರೆ ಸೋಮವಾರ ಬೆಳಗ್ಗೆ ಪ್ರಾತಃ ಪ್ರಾತಃ ಕಾಲ, ಅಂದರೆ ಸೂರ್ಯ ಹುಟ್ಟೋ ಸಮಯದಲ್ಲಿ ಏನು ಮಾಡಬೇಕು ಅಂತೇಳಿದರೆ, ಒಂದು ಲೋಟ ಶುದ್ಧವಾಗಿರ್ತಕ್ಕಂಥ ನೀರನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಲಿಂಗದ ಮೇಲೆ, ಅಂದರೆ ಶಿವ ಶಿವಲಿಂಗದ ಮೇಲೆ ಈ ನೀರನ್ನು ಅರ್ಪಿಸಬೇಕು. ಆ ಅರ್ಪಿಸ್ತಕ್ಕಂಥ ಸಮಯದಲ್ಲಿ ಓಂ ಶ್ರೀ ಸೋಮೇಶ್ವರಾಯ ನಮಃ ಈ ಮಂತ್ರವನ್ನು ಜಪ ಮಾಡ್ತಾ ಆ ನೀರನ್ನು ಶಿವಲಿಂಗಕ್ಕೆ ಅರ್ಪಿಸಬೇಕು. ಅದಾದ ನಂತರ ಒಂದು ಐದು ನಿಮಿಷ ಆ ಜಾಗದಲ್ಲಿ ಕೂತ್ಕೊಂಡು ಆ ಮಂತ್ರವನ್ನು ಜಪ ಮಾಡಬೇಕು. ಐದು ನಿಮಿಷ ಹತ್ತು ನಿಮಿಷ ಎಷ್ಟು ಸಾಧ್ಯನೋ ಅಷ್ಟು. ಇದು ಸೋ ಸೋಮವಾರ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಮಾಡ್ತಕ್ಕಂಥದ್ದು. ಸಂಜೆ ಅಂದರೆ ಸೂರ್ಯ ಹುಟ್ ಮುಳುಗೋ ಸ ಮುಳುಗಿರಬೇಕು, ಆದರೆ ಕತ್ತಲಾಗಿರಬಾರ್ದು, ಸಂಧಿಕಾಲ. ಆ ಸಮಯದಲ್ಲಿ ಪುನಃ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ಮಣ್ಣಿನ ಪ್ಲೇಟ್ ಮೇಲೆ ಕರ್ಪೂರನ ಇಟ್ಟು ಶಿವಲಿಂಗದ ಎದುರುಗಡೆ ಈ ಕರ್ಪೂರವನ್ನು ಪ್ರಜ್ವಲಿಸಬೇಕು. ಈ ಪ್ರಜ್ವಲಿಸ್ ಪ್ರಜ್ವಲಿಸ್ತಾ ಆ ಒಂದು ಪುನಃ ಅದೇ ಮಂತ್ರವನ್ನು ಓಂ ಶ್ರೀ ಸೋಮೇಶ್ವರಾಯ ನಮಃ ಈ ಮಂತ್ರವನ್ನು ಸ ಆ ಒಂದು ಕರ್ಪೂರ ಏನು ಉರಿತಾ ಇರುತ್ತೆ ಆ ಜ್ವಾಲೆಯನ್ನು ನೋಡ್ತಾ ಸಂಪೂರ್ಣ ಅದು ಉರಿಯೋವರೆಗೂ ಸಹ ಆ ಮಂತ್ರವನ್ನು ಜಪಿಸ್ತಾ ಇರಬೇಕು, ಆ ಒಂದು ಜ್ವಾಲೆಯನ್ನು ನೋಡ್ತಾ. ಇದು ಕ್ರಿಯೆ. ಬೆಳಿಗ್ಗೆ ನೀರನ್ನು ಅರ್ಪಿಸಬೇಕು, ಸಂಜೆ ಜ್ಯೋತಿಯನ್ನು ಬೆಳಗಬೇಕು ಕರ್ಪೂರದಲ್ಲಿ ಮಣ್ಣಿನ ಪ್ಲೇಟ್ ಮೇಲೆ. ಈ ಎರಡು ಸಮಯದಲ್ಲಿ ಓಂ ಶ್ರೀ ಸೋಮೇಶ್ವರಾಯ ನಮಃ ಈ ಒಂದು ಮಂತ್ರವನ್ನು ಜಪ ಮಾಡ್ತಾ ಆ ನಂತರ ಏನು ಹಣಕ್ಕೆ ಸಂಬಂಧಪಟ್ಟಂತೆ, ಕೆಲಸಕ್ಕೆ ಸಂಬಂಧಪಟ್ಟಂತಹ ಏನೇ ತೊಂದರೆಗಳಿರಲಿ ಅದನ್ನು ಶಿವನ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಬೇಕು, ಅದು ನಿವಾರಣೆ ಆಗಲಿ ಅಂತೇಳಿ. ಇದು ಸರಳವಾಗಿರ್ತಕ್ಕಂಥ ಕ್ರಿಯೆ. ಈ ಕ್ರಿಯೆಯನ್ನು ಯಾರು ನಿತ್ಯ ಸೋಮವಾರ ಮಾಡ್ತಾ ಹೋಗ್ತಾರೋ ಅವರ ಜೀವನದಲ್ಲಿ ಹಣಕಾಸಿನ ಯಾವುದೇ ಸಮಸ್ಯೆಗಳು, ಕೆಲಸದ ಯಾವುದೇ ಸಮಸ್ಯೆಗಳು ನಿವಾರ ಬಹುಬೇಗ ನಿವಾರಣೆ ಆಗುತ್ತೆ. ಯಾವುದೇ ಮಂತ್ರತಂತ್ರ ಕ್ರಿಯೆಗಳಾಗಿರಲಿ ಹಣವನ್ನು ನೇರವಾಗಿ ತಂದು ಕೊಡೋದಿಲ್ಲ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತೇಳಿದ್ರೆ, ಯಾವುದೇ ಮಂತ್ರತಂತ್ರಗಳನ್ನ ಮಾಡೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಹಣವನ್ನು ಗಳಿಸ್ತಕ್ಕಂತಹ, ಹಣವನ್ನು ದುಡಿತಕ್ಕಂತಹ ಅವಕಾಶಗಳು ಹೆಚ್ಚೆಚ್ಚು ಸೃಷ್ಟಿಯಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಅವಕಾಶಗಳು ಗೋಚರ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಯಾರು ಆ ಅವಕಾಶಗಳನ್ನು ಬಳಸ್ಕೊಳ್ತಾರೋ ಆ ವ್ಯಕ್ತಿ ಹಣವನ್ನು ದುಡಿತಾನೆ, ಗಳಿಸ್ತಾನೆ. ಯಾವುದೇ ತಂತ್ರಮಂತ್ರಗಳು ಸಹ ಹಣವನ್ನು ನೇರವಾಗಿ ಮನೆಗೆ ತಂದು ಕೊಡೋದಿಲ್ಲ ಅಥವಾ ಆಕಾಶದಿಂದ ಉದುರಲ್ಲ ಹಣ. ಆ ಹಣವನ್ನು ಗಳಿಸ್ತಕ್ಕಂಥ ಅವಕಾಶಗಳು ಸಿಗದೇ ಇರೋದ್ರಿಂದ ಆ ವ್ಯಕ್ತಿ ಸಾಕಷ್ಟು ಜನ ದುಡಿಯೋದಕ್ಕೆ, ಶ್ರಮ ಹಾಕೋದಕ್ಕೆ ರೆಡಿ ಇರ್ತಾರೆ. ಬಟ್ ಅದರ ಅವಕಾಶಗಳು ಅವರಿಗೆ ಗೋಚರ ಆಗ್ತಾ ಇರೋದಿಲ್ಲ, ಅವಕಾಶಗಳು ಸೃಷ್ಟಿಯಾಗಿರೋದಿಲ್ಲ ಅವರ ಜೀವನದಲ್ಲಿ. ನಾವು ತಂತ್ರಕ್ರಿಯೆಗಳನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತೇಳಿದರೆ, ಆ ವ್ಯಕ್ತಿಯ ಜೀವನದಲ್ಲಿ ಹಣವನ್ನು ಗಳಿಸೋದಕ್ಕೆ, ಹಣವನ್ನು ಹೆಚ್ಚೆಚ್ಚು ದುಡಿಯೋದಕ್ಕೆ ಅವಕಾಶಗಳು ಸೃಷ್ಟಿಯಾಗ್ತಾ ಹೋಗ್ತವು, ತಂತ್ರಕ್ರಿಯೆಗಳು ಸೃಷ್ಟಿ ಮಾಡ್ತಾ ಹೋಗ್ತವು. ಯಾರು ಆ ಅವಕಾಶಗಳನ್ನು ಬಳಸ್ಕೊಳ್ತಾರೋ, ಬಳಸ್ಕೊಂಡು ಹೆಚ್ಚೆಚ್ಚು ಶ್ರಮ ಪಡ್ತಾರೋ ಅವರಿಗೆ ಹೆಚ್ಚೆಚ್ಚು ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ತಂತ್ರಕ್ರಿಯೆಗಳ ತಂತ್ರಕ್ರಿಯೆಗಳಿಂದ ಅಥವಾ ಮಂತ್ರಕ್ರಿಯೆಗಳಿಂದ ಆ ವ್ಯಕ್ತಿಯ ಜೀವನಕ್ಕೆ ಆಗ್ತಕ್ಕಂತಹ ಉಪಯೋಗ. ಸಾಕಷ್ಟು ಜನ ನಾವು ತಂತ್ರ ಮಂತ್ರ ಮಾಡಿ ಮಾಡೋದ್ರಿಂದ ಹಣ ಬರುತ್ತಾ? ಯಾಕಂದರೆ ಹಣ ಅದು ಮನುಷ್ಯನ ಸೃಷ್ಟಿ, ದೇವರ ಸೃಷ್ಟಿ ಅಲ್ಲ. ದೇವರ ಕೆಲಸ ಏನು ಅಂತೇಳಿದ್ರೆ ಆ ವ್ಯಕ್ತಿಗೆ ಯಾರು ಈ ಉಪಾಯಗಳನ್ನು ಮಾಡ್ತಾರೆ ಅಥವಾ ಲಕ್ಷ್ಮಿಗೆ ಸಂಬಂಧಪಟ್ಟಂತೆ, ಹಣಕ್ಕೆ ಸಂಬಂಧಪಟ್ಟ ಪಟ್ಟಂಥ ಏನೇ ತಂತ್ರ ಮಂತ್ರಗಳನ್ನು ಪ್ರಯೋಗ ಮಾಡ್ತಾರೋ, ಅದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೋ ಆ ವ್ಯಕ್ತಿಯ ಜೀವನದಲ್ಲಿ ಹಣವನ್ನು ಗಳಿಸ್ತಕ್ಕಂತಹ, ಹಣವನ್ನು ದುಡಿತಕ್ಕಂತಹ ಹೆಚ್ಚೆಚ್ಚು ಅವಕಾಶಗಳು ಸೃಷ್ಟಿಯಾಗ್ತಾ ಹೋಗ್ತವೆ. ಸೊ ಅವಕಾಶಗಳನ್ನು ಒಂದು ಅವಕಾಶ ಸೃಷ್ಟಿಯಾಗುತ್ತೆ, ಅದನ್ನು ಬಳಸ್ಕೊಳ್ತಾನೆ, ಎರಡನೇ ಅವಕಾಶ ಸೃಷ್ಟಿಯಾಗುತ್ತೆ, ಅದನ್ನು ಬಳಸ್ಕೊಳ್ತಾರೆ. ಹೀಗೆ ಬಳಸ್ಕೊಳ್ತಾ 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 ಹೋಗೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಹಣ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಸಾಕಷ್ಟು ಜನ ಆ ತಪ್ಪನ್ನು ಮಾಡ್ತಾರೆ. ಕರೆಕ್ಟಾಗಿ ತಂತ್ರಕ್ರಿಯೆಗಳು ಮಂತ್ರಕ್ರಿಯೆಗಳು ಮಾಡ್ತಾರೆ, ಅವಕಾಶ ಸೃಷ್ಟಿಯಾಗುತ್ತೆ, ಬಟ್ ಅವಕಾಶಗಳನ್ನು ಬಳಸ್ಕೊಳ್ಳೋದಿಲ್ಲ. ಹಂಗೆ ಅವಕಾಶಗಳನ್ನು ಬಳಸ್ಕೊಳ್ಳಿಲ್ಲ ಬಳಸ್ ಬಳ್ಕೊ ಬಳಸ್ಕೊಳ್ಳಿಲ್ಲ ಅಂತೇಳಿದ್ರೆ ಹಣ ಬರಲ್ಲ. ದೈವಿಕ ಶಕ್ತಿಗಳೇನು ಮಾಡ್ತಾವು ಅಂತೇಳಿದರೆ ಆ ವ್ಯಕ್ತಿಯ ಜೀವನದಲ್ಲಿ ಹಣವನ್ನು ಗಳಿಸ್ತಕ್ಕಂತಹ, ಹಣವನ್ನು ದುಡಿತಕ್ಕಂತಹ ಅವಕಾಶಗಳನ್ನು ಸೃಷ್ಟಿ ಮಾಡ್ತಾ ಹೋಗ್ತಾವು. ಆ ಅವನ ಜೀವನದಲ್ಲಿ ಆ ಅವಕಾಶಗಳು ಸೃಷ್ಟಿಯಾಗ್ತಾ ಹೋಗ್ತಾವು. ಅವಕಾಶಗಳನ್ನು ಬಳಸ್ಕೊಳ್ಳೋದ್ರಿಂದ ಆ ವ್ಯಕ್ತಿಯ ಜೀವನದಲ್ಲಿ ಹಣ ಬರ್ತಾ ಹೋಗುತ್ತೆ. ಯಾಕಂದರೆ ಈ ಪ್ರಪಂಚದಲ್ಲಿ ಅಥವಾ ದೈವಿ ಪ್ರಪಂಚದಲ್ಲಿ ಯಾವುದೂ ಉಚಿತವಾಗಿ ಸಿಗೋದಿಲ್ಲ. ಯಾರು ಶ್ರಮ ಪಡೋಕೆ ರೆಡಿ ಇರ್ತಾರೋ ಅವರಿಗೆ ಅವಕಾಶಗಳು ಸೃಷ್ಟಿಯಾಗ್ತಾ ಹೋಗ್ತವೋ, ಅವಕಾಶಗಳು ಗೋಚರ ಆಗ್ತಾ ಹೋಗ್ತವೋ, ಆ ಅವಕಾಶಗಳ ತಕ್ಕಂತೆ ಅವನಿಗೆ ಅವನ ಏನು ಶ್ರಮ ಪಡ್ತಾನೆ, ಪರಿಶ್ರಮ ಆಗ್ತಾನೆ, ಆ ಪರಿಶ್ರಮಕ್ಕೆ ತಕ್ಕಂತೆ ಫಲ ಸಿಗ್ತಾ ಹೋಗುತ್ತೆ, ಅದಕ್ಕೆ ತಕ್ಕಂಥ ಹಣ ಸಿಗ್ತಾ ಹೋಗುತ್ತೆ. ಇವತ್ತಿನ ಕಾಲದಲ್ಲಿ ಭಾಳಷ್ಟು ಜನ ಬಡವರಾಗಿದ್ದಾರೆ ಅಥವಾ ಹಣಕಾಸಿನ ಕೊರತೆ ಇರೋದು ಯಾಕೆ ಅಂತೇಳಿದರೆ ಎರಡು ಕಾರಣ. ಒಂದು, ಗಳಿಸಿದ್ದಕ್ಕಿಂತ ಹೆಚ್ಚಾಗಿ ಹೆಚ್ಚು ಖರ್ಚಾಗ್ತಾ ಇರುತ್ತೆ, ಅಥವಾ ಅವರು ಏನು ಜೀವನದಲ್ಲಿ ಬಯಸಿರ್ತಾರೆ ಅಷ್ಟಕ್ಕೆ ಆ ಗಳ ಹಣವನ್ನು ಗಳಿಸೋದಕ್ಕೆ ಅವರು ಶ್ರಮ ಪಡೋದಕ್ಕೆ ತಯಾರಿದ್ದರೂ ಸಹ ಅಂತಹ ಅವಕಾಶಗಳು ಅವರಿಗೆ ಸಿಗ್ತಾ ಇರೋದಿಲ್ಲ, ಅಂಥ ಅವಕಾಶಗಳು ಅವ್ರ ಜೀವನದಲ್ಲಿ ಸೃಷ್ಟಿಯಾಗ್ತಾ ಇರೋದಿಲ್ಲ. ಈ ಎರಡೂ ಸಮಸ್ಯೆಗಳನ್ನು ಈ ಒಂದು ತಂತ್ರಮಂತ್ರ ಕ್ರಿಯೆಗಳು ಬಗೆಹರಿಸ್ತವೆ. ಅಂದರೆ ಆ ವ್ಯಕ್ತಿಯ ಜೀವನದಲ್ಲಿ ಅನವಶ್ಯಕ ಖರ್ಚುಗಳು ಆಗ್ತಾ ಇತ್ತು ಅಂದರೆ ಅದು ಅದು ನಿಂತು ಹೋಗುತ್ತೆ. ಎರಡನೇದು, ಏನು ಆದಾಯ ಬರ್ತಾ ಇರುತ್ತೆ, ಅದಕ್ಕಿಂತ ಹೆಚ್ಚು ಆದಾಯ ಬರಬೇಕು ಅಂತೇಳಿದ್ರೆ ಹೆಚ್ಚೆಚ್ಚು ಅವಕಾಶಗಳು ಸೃಷ್ಟಿಯಾಗ್ತಾ ಹೋಗ್ತವೆ, ಹೆಚ್ಚೆಚ್ಚು ಅವಕಾಶಗಳು ಗೋಚರ ಆಗ್ತಾ ಹೋಗ್ತವೆ. ಅದನ್ನು ಬಳಸ್ಕೊಳ್ಳೋದ್ರಿಂದ, ಮತ್ತಷ್ಟು ಶ್ರಮ ಪಡೋದ್ರಿಂದ ಹಣ ಹೆಚ್ಚೆಚ್ಚು ಆ ವ್ಯಕ್ತಿಯ ಜೀವನದಲ್ಲಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಅವಕಾಶಗಳು ಸೃಷ್ಟಿಯಾಗ್ತವೆ. ಅವು ಅವಕಾಶಗಳನ್ನು ಬಳಸ್ಕೊಳ್ಳೋದು ಬಿಡೋದು ಆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದ ವಿಷಯ, ಆ ವ್ಯಕ್ತಿ ಇಚ್ಛೆ. ಅವಕಾಶಗಳನ್ನ ಸೃಷ್ಟಿ ಮಾಡ ಕೊಡ್ತಕ್ಕಂಥದ್ದು ದೈವಿ ಶಕ್ತಿಗಳ ಕೆಲಸ. ಸೊ ನಮ್ಮಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರಿಗೆ ನಮಗೇನು ಅವಕಾಶಗಳು ಕಣ್ಣಿಗೆ ಕಾಣಿಸ್ತಾವೋ, ಏನೆಲ್ಲ ಅವಕಾಶಗಳು ಸೃಷ್ಟಿಯಾಗ್ತವೆ, ಅವ್ರಿಗೆ ಅದನ್ನು ಈ ಥರ ಅವಕಾಶ ಇದೆ ನೋಡಪ್ಪ, ನೀವು ಬಳಸ್ಕೊಳ್ರಿ ಅಂತೇಳಿ ಅವರಿಗೆ ಅದನ್ನ ಗೈಡ್ ಮಾಡ್ಬೋದು. ಅಷ್ಟು ನಾವು ಮಾಡೋ ಕೆಲಸ. ಹಣವನ್ನು ದೇವರು ನೇರವಾಗಿ ಬಂದು ವ್ಯಕ್ತಿ ಕೈಗೆ ಕೊಡೋದಿಲ್ಲ. ಹಣವನ್ನು ದುಡಿತಕ್ಕಂತಹ, ಹಣವನ್ನು ಗಳಿಸ್ತಕ್ಕಂತಹ ಅವಕಾಶಗಳನ್ನು ಆ ವ್ಯಕ್ತಿಯ ಜೀವನದಲ್ಲಿ ಸೃಷ್ಟಿ ಮಾಡ್ತಾ ಹೋಗ್ತಾನೆ. ಇದು ದೈವಿ ಶಕ್ತಿಗಳ ಕೆಲಸ. ದೈವಿ ಶಕ್ತಿಗಳು ಆ ಕೆಲಸ ಮಾಡೇ ಮಾಡ್ತಾವೆ. ಸೊ ಯಾರೆಲ್ಲ ಹಣವನ್ನು ಗಳಿಸ್ಬೇಕು, ಹಣವನ್ನು ದುಡಿಬೇಕು ಅಥವಾ ಹೆಚ್ಚೆಚ್ಚು ಹಣ ಗಳಿಸ್ಬೇಕು, ಅನವಶ್ಯಕ ಖರ್ಚುಗಳನ್ನು ದೂರ ಇರಬೇಕು ಅನ್ನೋರು ಈ ಒಂದು ಸರಳವಾದ ಕ್ರಿಯೆಯನ್ನು ಮಾಡಿದರೆ ಆ ವ್ಯಕ್ತಿಯ ಜೀವನದಲ್ಲಿ ಹೆಚ್ಚೆಚ್ಚು ಹಣವನ್ನು ಗಳಿಸ್ತಕ್ಕಂಥ ಅವಕಾಶಗಳು, ಹೆಚ್ಚೆಚ್ಚು ದುಡಿತಕ್ಕಂತಹ ಅವಕಾಶಗಳು ಸೃಷ್ಟಿಯಾಗ್ತವೆ. ಆ ಅವಕಾಶಗಳನ್ನು ಬಳಸ್ಕೊಂಡು ಆ ಕ್ಷೇತ್ರದಲ್ಲಿ ಅವರು ಶ್ರಮಪಟ್ಟು ಕೆಲಸ ಮಾಡಿದರೆ ಹೆಚ್ಚೆಚ್ಚು ಹಣ ಆ ವ್ಯಕ್ತಿಯ ಜೀವನಕ್ಕೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಅವನ ಬಡತನ ಎಲ್ಲದೂ ಸಹ ನಿವಾರಣೆ ಆಗುತ್ತೆ. ಇಷ್ಟು ಒಂದು ಸರಳವಾಗಿರ್ತಕ್ಕಂಥ ಕ್ರಿಯೆ. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಓಂ ನಮಃ ಶಿವಾಯ.